ಈ ವಿಧ್ಯಾನ ಬಾಯಿಲಿ ಕೇಳಿದರ ಆಗೋದು ನಿಖಾಲಿ. ಈ ವಿಧ್ಯಾನ ಬಾಯಿಲಿ ಕೇಳಿದರ ಆಗೋದು ನಿಖಾ. ಮತ್ತೊಂದು ಮಾತ ನನಗ ನೀನು ಹೇಳತಿ. ಏ ವಿಠ್ಠಲ ದೇವರ ಕೂಸಿನ ಕೊಟ್ಟ ನಂದ್ಯೋ ಆವಾಗ. ಅಂದ್ರ ವಿಠ್ಠಲ ಬಾಳ ದೊಡ್ಡ ಒಂದೇ ನೆತ್ತ ಸಬದಾಗ. ಅಂತ ವಿಠ್ಠಲ ಸಹಿತ ಸೀರೆ ಉಟ್ಟನ ಸಕ್ಕುನ ಕೈಯಾಗ. ಏ ಸಂತ ಸಕ್ಕು ಬಾಯಿ ಇದ್ಳ ಅತ್ತಿ ಮಾವಗ ಹೇಳತಾಳ. ಏ ಪಂಡರಪುರಕ ಹೋಗಿ ಬರ್ತ ನಂದ್ಳು ಆವ. ಅತ್ತಿ ಮಾವ ಒಟ್ಟ ಜ್ಞಾನುಳದವ್ರ ಎದ್ದೆದೆಲ್ಲಾಗ. ಎಲ್ಲಿ ಪಂಢರಪುರ ಇಲ್ಲ, ಎಲ್ಲಿ ವಿಠ್ಠಲ ದೇವರಿಲ್ಲ. ಏ ಚತ್ಯನ ದುಡದ ಚಂಜರಿಕ ಮನಿಗೆ ಇರ್ಬೇಕಂದ ಮ್ಯಾಗ. ಮೂಕ ಎತ್ತಿನಗತ್ಲೆ ತಲಿ ಇಳ್ಳಾಡಿಸಿ ಕೊತ್ತಾಳ ಆವಾಗ. ಕೆಲವೊಂದ ದಿನ ಕಳೆದು ಕೇಳ್ರಿ ಆಗಿನ ಕ್ಷಣದಾಗ. ಏ ಆಷಾಢವಾರಿ ದಿಂಡಿ ನಡೆದಿತ್ತ ಸಕ್ಕು ಎದ್ದಕ್ಕಿ ಕೇಳ್ರಿ ಆಗ. ಏ ನೀರ ತರ್ಲಕ್ ಹೊಂಟಿದಳಪ್ಪ ಅದೇ ಹಾದ್ಯಾಗ. ಆ ದಿಂಡಿ ಮಾತ್ರ ನೋಡ್ಯಾಳಪ್ಪ ತನ್ನ ಎದುರೇಗ. ದಿಂಡಿ ಮಾತ್ರ ನೋಡಿದ ತಕ್ಷಣ ಇಕ್ಕಿ ಮನಸ್ಸು ಕೇಳಲಿಲ್ಲ. ಆ ನೀರಿನ ಕೊಡ ಅಲ್ಲೇ ಇಟ್ಟಳ ಹಾದಿ ಮ್ಯಾಗ. ಆ ದಿಂಡಿ ಸಂಗಟ ಹೋಗಿ ನಿತ್ತಳು ಪಂಡರಪುರದಾಗ. ಪಂಢರಪುರ ವಿಠ್ಠಲ ದರ್ಶನ ಆಯ್ತ ಸಕ್ಕೋ ಬಾಯಿಗ. ಏ ಕೆಟ್ಟಗಳಿಗೆ ಬಂತ ಸಕುಗ ಪ್ರಾಣ ಮಾತ್ರ ಹೋತೋ ಅಲ್ಲಿ. ಏ ವಿಠ್ಠಲ ಮುಂದ ಸಕ್ಕುನ ಪ್ರಾಣ ಹೋಯ್ತು ಆವಾಗ. ಇವ್ರ ವಿಠ್ಠಲ ನಿತ್ತ ವಿಚಾರ ಮಾಡ್ತಾನ ಕೇಳ್ರಿ ಆವಾಗ.
ಅಂದ್ರ ದರ್ಶನಕ್ಕೆ ಹೋದಾಗ ಪ್ರಾಣ ಹೋತ್.
ದರ್ಶನಕ್ಕೆ ಹೋದಾಗ ಪ್ರಾಣ ಹೋತ.
ಇಟ್ಟೋಬನ ಮುಂದೆ ಹಾ
ವಿಠೋಬಾನ ಮುಂದ ಟೊಂಕದ ಮೇಲೆ ಕೈ ಇಟ್ಟು ನಿಂತಿದ್ದ ಪಂಢರಪುರದ ವಿಠಲ ಚಿಂತಿ ಮಾಡ್ತಾನ.
ಏನತ್ತ?
ಹೇ ರಕ್ಮ, ನನ್ನ ದರ್ಶನ ಕರೆಯಾಕಿ ಬಂದಾಳ, ಈಕಿ ಪ್ರಾಣರೇ ಹೋಗ್ಯದ.
ಹಾ ಬಂದಾಳ, ಮನ್ಯಾಗ ಹೇಳಿ ಬಂದಿಲ್ಲ,
ಅತ್ತಿ ಮಾವಗರೇ ಹೇಳಿಲ್ಲ, ದಿಂಡಿ ವ್ರಂಟ್ಲೆ ದಿಂಡಿ ಸಂಗಟಂಗ ಮನಮೋಹಿಕಾಗಿ ಬಂದು ಬಿಟ್ಟಾಳ.
ಬಂದಾಳು ಇಲ್ಲಿ ಬಂದ ಹೆಂಗ್ ಮಾಡುದ?
ಮನ್ಯಾಗರೇ ಗೊತ್ತಿಲ್ಲ, ಪ್ರಾಣರೇ ಹೋಗ್ಯದ. ಇದನ್ನ ಹಿಂಗ ಜರ್ಕರ್ ನಾ ಬಿಟ್ನೆ ಅಂದ್ರೆ ಇನ್ನು ಹಿಂದೆ ಉಳಿದ ಭಕ್ತರ ಭಕ್ತಿ ಉಳಿಯಂಗಿಲ್ಲ, ನನ್ನ ಮ್ಯಾಲ ಭರೋಸಾ ಉಳಿಯಂಗಿಲ್ಲ.
ಹಾ ಹಾ ಇಲ್ಲ,
ನಾನೇ ಸಕ್ಕುವಾಗಿ ಹೋಗಿ ಆಕಿ ಮನ್ಯಾಗ ನಿಂದಿರ್ತನಂದ್ ಇವ್ ಪಂಢರಪುರ ವಿಠಲ.
ಅಲ್ಲಿ ಸಕ್ಕುವಾಗಿ ನಾನ್ ನಿಂದಿರ್ತನ.
ನಾ ಸಕ್ಕುವಾಗಿ ನಿತ್ತ ಎರಡು ದಿವ್ಸಿನ್ಯಾಗ ಸಕ್ಕುನ ಜೀವಕಾಳ ತುಂಬಿಕೊಂಡ ನೀ ತಗೊಂಡ್ ಬಾ ಅಂತೇಳಿ ರಕಮಾಬಾಯಿ ಹೇಳ್ತಾನ.
ಹಾ ನೀ ತರುತಕ ನಾ ಸಕ್ಕುವಾಗಿ ಅಲ್ಲೇ ಉಳಿತನ.
ನೀ ಲೌಕರ್ ತುಂಬಿಕೊಂಡ್ ಬಾ ಆಕಿ ಜೀವಕಾಳ ಅಂದ.
ಹಾ ಹಾ
ಅವಾಗ ಹೇಳ್ತಾಳ ಹ್ಯಾಣ್ತಿ ಸಕ್ಕು ಯಾವ ರಕಮಾಬಾಯಿ, ಪತಿದೇವ ನನ್ನ ಮಾತು ಕೇಳ್ರಿ, ಸೀರೆ ಉಡಬ್ಯಾಡ್ರಿ, ಮತ್ತೊಂದೇನ್ರಿ ಉಪಾಯ ತೆಗಿನೋ, ಸೀರೆ ಉಡಬ್ಯಾಡ್ರಿ, ಘಾತ ಆಗತೈತಿ, ಅಟ್ಟ ಕೆಟ್ಟೈತಿ ಸೀರೆ ಉಡೋದು,
ಇಟ್ಟಲ್ಗ. ಹಾ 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 ಆ ಸೀರೆ ಅವ್ರಿಗೆ ಗೊತ್ತ, ಸೀರೆ ಅವ್ರಿಗೆ ಗೊತ್ತ. ಎಲ್ಲ ಸೀರೆ ಹೇಳಿ ನಾನು ನಿನಗ.
ಸೀರೆ ಉಟ್ರ ಘಾತ ಆಗತೈತಿ, ಬ್ಯಾಡ್ರಿ ಪತಿದೇವ ಅಂದ್ರ ಇವ ಗಂಡ ಕೇಳಲಿಲ್ಲ.
ಹಾ ಹಾ ಏನಂದ?
ಏ ಅದ್ಯಾಕಾದಿತ್ತು, ಬಿಡ್ಲಾಕ ಬರಂಗಿಲ್ಲ ಉಡ್ತನ ಸೀರೆ ಅಂದ. ಸಾಕ್ಷಾತ್ ವಿಠ್ಠಲ ದೇವ್ರ ಸೀರೆ ಉಟ್ಟ ಸೊಂಟಕ ಡಾಬು ಸುತ್ತಿದ, ಮೂಗನ್ಯಾಗ ನತ್ ಹಾಕಿದ, ಕೊಳ್ಳಾಗ ತಾಳಿ ಕಟ್ಟಿಕೊಂಡ ಥೇಟ್ ಸಕ್ಕು ಆಗಿ ಗಂಡ ಮನ್ಯಾಗ ಹೋಗಿ ನಿತ್ತ.
ಹಾ ನಿತ್ತ
ಗಂಡ ಮನ್ಯಾಗ ಹೋಗಿ ನಿತ್ತ. ದಿನನಿತ್ಯ ಸಕ್ಕುಬಾಯಿ ಏನು ಮಾಡ್ತಿಳ ಗಂಡ ಮನ್ಯಾಗ ದಗದ, ದನಗಳ ಹೆಂಡಕಾಸ, ರೊಟ್ಟಿ, ಒನಿಗಿ, ಕಸ ಮುಸುರಿ ಎಲ್ಲಾ ಮಾಡ್ಲಕ್ ಹತ್ತ.
ಏನ್ ಮಾಡ್ತಿಳು? ಕಸ, ನಿರ್ವನ ಇಲ್ಲ,
ಮಾಡಬೇಕಾಗಿತ್ತಲ್ಲ ಹೇಳ್ತಾನೆ ಯಾರಿಗೆ, ಎಲ್ಲ ಮಾಡ್ಲಕ್ ಹತ್ತ.
ಮಾಡಬೇಕು.
ಖರೆ ಪಂತ್ಯಾಗ ಪಂತಿ ಜರ ಫರಕ್ ಆಗ್ಲಕ್ಕೈತ್ರಿ ಗಂಡ ಮನ್ಯಾಗ.
ಹೆಂಗ?
ಕಸ ಮುಸಿರಿನ ಎಷ್ಟು ದಿವಸ ನಡಿತೈತಿ ಗಂಡ ಮನ್ಯಾಗ?
ಹಾ
ಇದು ಗಂಡಗ ಗೊತ್ತಿದ್ದಿದ್ದಿಲ್ಲ ಇವ್ ವಿಠಲದಾನ ಅನ್ನೋದು.
ಇದು ಹೆಣ್ತಿನ ಐತೆ.
ನಾನು ಹ್ಯಾಣ್ತಿನ ಐತೈತಿ ಇವ್ ತಿಳಿದಿದ್ದ.
ಹಾ
ಆಕಿ ಹ್ಯಾಣ್ತಿ ಏನು ಮಾಡ್ತಿದ್ದಳ ಮೊದಲ ಸಕ್ಕು, ಊಟ ಮಾಡಿ ಗಂಡ ಮನ್ಕೊಳ್ಳುವಂಥ ಟೈಮ್ದೊಳಗ ಗಂಡನ ಕೈಕಾಲು ಒತ್ತಿ ಮನಗತ್ತಿದ್ದಳಾಕಿ.
ಏನ ದಿನ ಅದೊಂದು ರಾಟಿ ಇಟ್ಟಿಳು.
ಅದೊಂದು ರೂಢ ಇಟ್ಟಿದ್ದಳಾಕಿ.
ಹಾ ಹಾ
ಇವ್ ವಿಠಲ ದೇವ್ರ ಹಂಗ ಮಾಡ್ತಿದ್ದಿಲ್ಲ ಇವ.
ಇವ್ಯಾಕೆ ಗೊತ್ತ ನಮ್ಮ ದೇವ್ರಿದ್ದ ಈ ಮಗನ.
ಇವ ಇವಂದ ನಾ ಸುಮ್ಮ ತಿನ್ನೋದು ಸುಮ್ ಬೀಳೋದು ಮಾಡ್ಲತ್ತ ಇವ್ ಗಂಡ ಕೇಳಕತ್ತ, ಯಾಕ ಸಕ್ಕು ದಿನನಿತ್ಯ ಬಂದ ಬಳಕ ನಾ ಮನಕೊ ನನಗೆ ನಿದ್ದೆ ಹತ್ತು ತಕ ನನ್ನ ಕೈಕಾಲು ಒತ್ತತಿದ್ದಿ, ಎರಡು ದಿವಸ ಆತ ನೋಡ್ಲತ್ತೀನಿ ಯಾಕೋ ಫರಕ್ ಆಗ್ಯದಿ, ಕಾಲು ಒತ್ತುವಲ್ಲಿ ಕೈಯ ಮೈಯ ಒತ್ತುವಲ್ಲಿ ಹಂಗ ಬೀಳತ್ತಿದಿ ಅಂದಿವ.
ಹಾ ಹಾ ಮತ್ತೀಗ ಯಾಕ
ಭಕ್ತರ ಭಕ್ತಿಗೆ ಇದನ್ನು ಮಾಡುದು ಬತ್ತೋ ಯಪ್ಪ ಅಂದಿವ್ ಕೈಕಾಲು ಒತ್ಲಕ್ ಹತ್ತ
ಮ ನಿರ್ವಾಣ ಇಲ್ಲ.
ಒತ್ಲಕ್ ಹತ್ತ.
ಹಾ
ಒಂದ್ ದಿವ್ಸ ಕೈ ಕಾಲು, ಒಂದ್ ದಿವ್ಸ ಕಾಲು ಒತ್ತಿದ, ಒಂದ್ ದಿವ್ಸ ಮೈ ಒತ್ತಿದ, ಒಂದ್ ದಿವ್ಸ ತಲಿ ಒತ್ತಿದ, ಎಲ್ಲ ಆತ.
ಏ ಒತ್ತುದಾರೆ ಎಸದನ
ಹೊಳ್ಳಿ ಒತ್ತಿಸ್ಕೊಳ್ಳೋದು ಬತ್ತ ನೋಡ್ರಿ.
ಮತ್ತೆ ಬರೋದು ಅದು.
ಇವ ಒಂದು ವಿಠಲ ದೇವ್ರ ಆತಿದ ಗಂಡಗ ಬಾರ ಒಂದಾತ ಕಾಮ ವಿಕಾರ ಆಗಿ ತುಂಬಿ ತುಳುಕಲಕೈತು.
ಹಾ
ಇವ ಎದ್ದು ಹೋಗಿ ಲೈಟ್ ಆರಿಸ್ತಿದ್ದ, ಇವ್ ವಿಠಲ ದೇವ್ರು ಹೋಗಿ ಹಚ್ಚುತ್ತಿದ್ದ.
ಬರೀ ಬೆಳ್ತಾನ ಆರ್ಸೋದು ಹಚ್ಚೋದು ಆರ್ಸೋದು ಹಚ್ಚೋದು ಇದ ನಡೀತ.
ಏನೂ ಇಲ್ಲ ಮುಂದ.
ಹಾ ಹಾ
ಇವ್ ಗಂಡ ಅಂದ, ಯಾಕ ಸಕ್ಕು ದಿನನಿತ್ಯ ಗಪ್ಪಿರ್ತಿದ್, ಈಗ ಯಾಕ ಗಪ್ಪ ಕುಂಡ್ರವ ಅಲ್ಲಿ?
ಹಾ ಲೈಟ್ ಆರ್ಸೋಣ ಯಾಕೆ ಕಪ್ಕೊಂಡ್ರು ಅಲ್ಲಿ
ಅವಾಗ ಇವ್ ವಿಠಲ ದೇವ್ರು ಅಳ್ಳಾಕತ್ತು ನೋಡ್ರಿ ಕೋಲಿದಾಗ ಕೂತ್ಕೊಂಡ.
ಏನತ್ತಾನ?
ಏ ರುಕ್ಮ, ಈಗೇನೀಗ ಆಕಿನ ತಗೊಂಡ ಬಾರ, ಇರ್ಲಿಕ್ಕಂದ್ರ ಇವ್ ಮಗ ಯಾಕೋ ನನಗೆ ಘಾತ ಮಾಡಂಗ ಕಾಣ್ತಾನಂದವ.
ಹಾ
ಅವನ್ ದಗದ ಮಾಡೋದಿತ್ತ, ಅವ್ನ್ ಲೈಟ್ ಬಂದ್ ಮಾಡಿ ಕಣದಾಳ ಇಟ್ಟನ್ನು ಒತ್ತುದಿತ್ತವ ಅಲ್ಲಿ
ಏನ ಇವನು ಒಯ್ಬೇಕಾಕಿತ್ತಂತ
ಆಪರೇಷನ್ ಥಿಯೇಟರ್ಕ. ಹಂಗ ಸ್ವತಃ ನಿಮ್ಮ ವಿಠಲ ದೇವರು ಸಹಿತ ಸೀರೆ ಉಟ್ಟಾನ, ಬಹಳ ಮಂದಿ ಉಟ್ಟಾರ.
ನಿಮ್ಮ ಇಟ್ಟಲ್ಲ ಸಹಿತ ಭಾಳ ಮಂದಿ ಹುಟ್ಟು ಹೋಗ್ಯಾರ. ಹೌದೌದು.
ಅದಕ್ಕ ಹೇಳ್ಕೋತ ಬಂದದಿ.
ಹಾ
ಇನ್ನು ಒಂದು ಪ್ರಶ್ನೆ ಉಳ್ದದ, ಅದೊಂದು ಬಿಡುಗಡೆ ಆದ್ರೆ ಕೊಟ್ಟು ಬಿಡ್ರಿ ಅವ್ರಿಗೆ ಚಾನ್ಸ. ಎಡ್ಡ ನುಡಿ ಹೇಳಿ ಕಟ್ ಮಾಡ್ರಿ.
ಹಾ ಏನತ್ತ?
ಒಂದು ಮಾತು ಹೇಳಿದ್ರಿ ಅವ, ಸತ್ಯ ಇದ್ರ ಸತ್ತಾಳ್ಯಾಕೋ ನಿನ್ನ ಮಾಯಿ, ಮಿಥ್ಯ ಇದ್ರ ಅತ್ತಾಳ್ಯಾಕೋ ನಿನ್ನ ಮಾಯಿ, ತೂತಿನ ಗಡಿಗೆ ಒಡೆದ ಅತ್ತಿತ್ತ ಹೊರಳಿ ಹೊರಗ ಕುತ್ತಾಳ್ಯಾಕ ನಿನ್ನ ಮಾಯಿ.
ಹಾ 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 ನಿನಗ ತೂತಿನ ಗಡಿಗೆ ಹೊಡೆದೈತಿ, ನಿನಗೆ ಯಾರು ಶ್ರಾಪ ಆಗೈತಿ?
ನೀ ಮುಡುಚೆಟ್ಟ ಐತಿ ನಿನಗ, ನೀ ಹಂತಕ್ಕೆ ದೊಡ್ಡ ಕೆಲ ಮುಡುಚೆಟ್ಟ ಗಡಿ ಇದ್ದಂಗ ನೀ ಹೆಣ್ಮಗಳ ಹೇಳ್ದವ.
ನಿನಗೆ ಯಾರು ಶ್ರಾಪ ಆಗೈತಿ?
ಹುಚ್ಚ ಪ್ಯಾಲಿ, ಇದು ಮುಡುಚೆಟ್ಟೇನ ಪ್ರಥಮದೊಳಗೆ ಹೆಣ್ಮಕ್ಳಿಗಿತ್ತನ, ನಿಮ್ಮ ಗಂಡು ಮಕ್ಳಿಗಿತ್ತಿದ ಮೊದಲ ದೇವಲೋಕದಾಗ.
ಮತ್ತೆ ಯಾರಿಗಿತ್ತ? ಯಾರಿಗೆ?
ಹೆಣ್ಮಕ್ಳಿಗೆ ಇದ್ದಿದ್ದಿಲ್ಲ ಅದು.
ಹಾ
ಪ್ರಥಮದೊಳಗೆ ಇಂದ್ರ ದೇವಿಗಿತ್ತ ಬಗಲಾಗ ಹೋಗ್ತಿತ್ತ, ಕೌಂದಿ ಕಟ್ಕೊಂಡು ತಿರುಗುತ್ತಿದ್ದವ.
ಮೊದಲು ಇಂದ್ರಿಗಿತ್ತಿದ.
ಪ್ರಥಮದೊಳಗೆ ಇಂದ್ರ ದೇವಿಗಿತ್ತಿದ, ಬಗಲಾಗ ಕೌಂದಿ ಕಟ್ಟಿಕೊಂಡ ತಿರುಗುತ್ತಿದ್ದ.
ಹಾ ಹಾ
ಆದಿಶಕ್ತಿ ಹೇಳ್ತಾಳೆ, ಏ ಇಂದ್ರ, ಏನು ಹೊಲಸನ ಹರ್ಕೋತ ದೇವಲೋಕದಾಗ ಕೌಂದಿ ಒಳಗ ಕೌಂದಿ ಕಟ್ಟಿಕೊಂಡು ತಿರುಗುತ್ತಾಳೆ ಬಗಲಾಗ, ಇದನ್ನ ಪಾಲ ಹಚ್ಚನು ಕೊಟ್ಟು ಬಿಡಂದಳಕಿ.
ಹಾ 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 ಈ ಪಾಪಿನಾಗ ಪಾಲಮ್ ಹಚ್ಚಿ ಬಿಡುನು ಹೆಂಗ?
ಹೆಂಗ? ಒಂದ್ ಪಾಲ ನೀರಿಗೆ ಕೊಟ್ರು, ಒಂದ್ ಪಾಲ ಭೂಮಿಗೆ ಕೊಟ್ರು, ಒಂದ್ ಪಾಲ ಗಿಡಕ್ಕೆ ಕೊಟ್ರು, ಇನ್ನೊಂದು ಪಾಲ ಹೆಣ್ಣಿಗೆ ಕೊಟ್ರು.
ಹಾ
ಇವ ಹೆಣ್ಣು ಬಿಟ್ರೆ ಗಿಡ ಆಗ್ಲಿ ಭೂಮಿ ಆಗ್ಲಿ ನೀರಾಗ್ಲಿ ಮುಡ್ಚಟ್ಟ ಆಗತ್ತಾವ.
ಯಾವಾಗ?
ನೀರ ನೀರ ತೆರಿ ಹೊಡೆದ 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 ದಂಡಿಗೆ ಹೊಲಸು ನೊರಿಗಟ್ಟುತ್ತದ, ಅಲ್ಲಿ ನೀರು ಮುಡ್ಚಟ್ಟ ಆಗ್ತೈತಿ.
ಹಾ ಖರೆ ಐತಿ.
ಇನ್ನು ಭೂಮಿ ಸೌಳು ಏರ್ತೈತಿ ನೋಡ್ರಿ ಭೂಮಿ, ಅಲ್ಲಿ ಭೂಮಿ ಮುಡ್ಚಟ್ಟ ಆಗ್ತದ.
ಭೂಮಿ ಹಾ ಹಾ ಗಿಡ
ಇನ್ನ ಗಿಡ ಸಣ್ಣದಿದ್ದಾಗ ಏನಾಗಂಗಿಲ್ಲ, ಜರ ನೇಟಾಗಿ ನಿತ್ತಂದ್ರ ಗಿಡದಾಗ ಅಂಟಾಗಿ ಸೋರ್ಲಾಕ ಚಾಲು ಆಗ್ತೈತಿ, ಅಲ್ಲಿ ಗಿಡ ಮುಡ್ಚಟ್ಟ ಆಗ್ತೈತಿ.
ಇಲ್ಲ. ಹಾ
ತಿಂಗಳದಾಗ ಹೆಣ್ಣು ಐದು ದಿವಸ ಮುಡ್ಚಟ್ಟ ಆಗ್ತೈತಿ ಅನ್ನಂಟ್ಲೆ ಕಿ ಕಣದಾಳ ಬೀಜಗಳಂತ ಬೀಜಗಳು ಭೂಮಿ ತಲೆ ಮ್ಯಾಗ ಹುಟ್ಲತ್ಯಾವ.
ಹೌದೌದು.
ಮತ್ತ ಆಕಿನ ಮುಡ್ಚಟ್ಟಾಗಿರ್ಲಿಕ್ಕೆ ಕೆಬ್ಬಣ ಗುಟ್ಟಿ ಅಂತ ಬೀಳ್ತಿದ್ದಿ ಹೊರಗ.
ಇಲ್ಲ, ಅಲ್ಲಿ ಬರಂಗಿಲ್ಲ ನಾವು ಕ್ವಾಣಿನ ಕುಂಡಿ ಅಂತ.
ಹಾ ಕೊಟ್ಟು ಬಿಟ್ಟು ಸಂದ ಹೋಗ್ಲಿನ. ನೀ ಕೇಳಿದ ಪ್ರಶ್ನೆಕ ಸರಿಯಾದ ಉತ್ತರ
ಕೊಟ್ಟೇನೆ ಕೊಟ್ಟೇನೆ ಕೊಟ್ಟೇನೆ
ಕೂಡಿದ ದೈವಕ್ಕೆ ವಂದನ ಮಾಡೀನಿಯ.
ಬಾಗೇವಾಡಿ ತಾಲೂಕ ಮಸಬಿನಾಳ
ಊರಾಗ ಇರತೇನೆ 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 ಆ
ತಾಯಿ ಸೇವೆ ನಾನು ಮಾಡ್ತೀನಿ.
ಹಾಗೆ ಆಗ ಹಾಗೆ ಆಗ
ಏ ದೇಶದೊಳಗ ಪ್ರಖ್ಯಾತಾತ ಮಸಬಿನಾಳ ಊರ ಈಗ ದೇಶದೊಳಗ ಪ್ರಖ್ಯಾತಾತ ಮಸಬಿನಾಳ.
ಮಸಿವಾಳ ಊರ ಈಗ.
ದೇಶದೊಳಗ ಪ್ರಖ್ಯಾತಾತ ಮಸಬಿನಾಳ ಊರ ಕೇಳು. ಏ ಗೌರಿ ಶಂಕರ ನೆನದಾರಪ್ಪ ಹಳ್ಳದ ದಂಡ್ಯಾಗ. ನನ್ನ ಆದಿಶಕ್ತಿ ಆಶೀರ್ವಾದ ನನ್ನ ತಲೆ ಮ್ಯಾಗ. ತಾಯಿ ವಿದ್ಯಾಶ್ರೀಯ ಹಾಡಿ ಹೇಳ್ಯಾಳ ನಿತ್ತ ಮಂದ್ಯಾಗ. ಏ ಪುರಾಣದೊಳಗಿನ ಮಾತ ನಿನಗ ಪೂರ್ತಿ ನಾನು ಹೇಳಿದೆ.
ಏನೋ
ಏ ಲಕ್ಷ ಕೊಟ್ಟ ಕೇಳೋ ತಮ್ಮ ಹಾಡಿನ ಇದರಂತೆ ಬರಬೇಕು ತಮ್ಮ ನೀನು ಇನ್ ಮ್ಯಾಗ.
ಮ್ಯಾಗ ಹಾಗೆ ಆಗ ಯಾಗೆ ಆಗ
ಜೀವ ಬಹಳ ದೊಡ್ಡದೈತಿ ಅಂತ ನೋಡಪ್ಪ. ಏನ್ ಹೇಳತ್ತೇನಂದ್ರ ಶರೀರ ಬಹಳ ಕಮ್ಮಿ ಐತಿ, ಜೀವ ಬಹಳ ದೊಡ್ಡದೈತಿ.
ದೊಡ್ಡದೈತಿ.
ಜೀವ ಜರ್ಕರ ದೊಡ್ಡದಿತ್ತಂದ್ರ ಈ ಶರೀರ ಹುಡುಕ್ಯಾಡ್ಕೋತೇನ ಜೀವ ಬರ್ತೈತ್ಯೋ, ಏನ ಜೀವನ ಹುಡುಕ್ಯಾಡ್ಕೋತ ಶರೀರ ಹೋಗ್ತೈತ್ಯೋ?
ಹಾ ಏ ಶರೀರ ಹುಡುಕ್ಯಾಡ್ಕೋತ ಜೀವ ಬರ್ತೈತಿ.
ತಾ ಮಾಡಿರುವಂತ ಕರ್ಮ ಕಳ್ಕೊಬೇಕಾದ್ರ ಶರೀರ ಅನ್ನುವಂಥ ಹೆಣ್ತಿ ಸಾಥ್ ಕೊಡ್ಬೇಕ.
ಹೌದ್ ಮತ್ತ
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಶರೀರ ಬೆನ್ನು ಬಿಟ್ಟಿಲ್ಲ.
ಹಾ ಬಿಟ್ಟಿಲ್ಲ.
ಜೀವ ದೊಡ್ಡದೈತಿ ದೊಡ್ಡದೈತಿ, ಎದರಾಗ ದೊಡ್ಡದೈತಿ?
ಎದ್ರಾಗ
ಇದ್ರದ್ದು ಭಾಳ ಉದಾಹರಣೆ ಅದಾವ ಖರೆ.
ಹಾ
ನಿತ್ತ ಭಾಳ ತಕ್ಕ ನಾವ ಬ್ಯಾಸರ ಆಗೋದು ಬೇಡ, ಕೂಡ್ರಿ ಅವ್ರಿಗೊಂದ್ ಸಂದ ಹೋಗ್ಲಿ.
ನಡಿ ನಡಿ.
ಜೀವಾತ್ಮದ ಬದಲ್ ನಡೀರಿ ಕ್ಯಾಲಿ.
ಹ್ಞೂ ಹ್ಞೂ
ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ.
ಹಾ
ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ.
ಏನಿನ
ಕರಿಲಾರದೆ ಬರಬಾರದು ಬಂದು ಇರುವುದು ಯಾವಲ್ಲಿ. ಕರಿಲಾರದೆ ಬರಬಾರದು ಬಂದು ಇರುವುದು ಯಾವಲ್ಲಿ.
ಏ ಯಾಕ ಬಂದಿರೋ ಇಲ್ಲಿ ನಿನ್ನ ಯಾರ ಕರಿಸ್ಯಾರೋ ಪ್ಯಾಲಿ, ಯಾಕ ಬಂದಿರೋ ಇಲ್ಲಿ ನಿನ್ನ ಯಾರ ಕರಿಸರು ಪ್ಯಾಲೆ ಕರಿಲಾರದೆ ಬರಬಾರದು ಇರುವುದು ಯಾವಲ್ಲಿ, ಕರಿಲಾರದೆ ಬರಬಾರದು ಇರುವುದು ಯಾವಲ್ಲಿ.
ಬಾರದು ಬಂದ ಇರುವುದು ಯಾವಲ್ಲಿ, ಕರಿಲಾರದೆ ಬಂದ ಇರುವುದು
ಆ
ತಮ್ಮ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ. ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ. ಕರಿಲಾರದೆ ಬರಬಾರದು ಬಂದು ಇರುವುದು ಯಾವಲ್ಲಿ. ಕರಿಲಾರದೆ ಬರಬಾರದು ಬಂದ ಇರುವುದು
ಅದು ಬಂದ ಇರುವುದು ಯಾವಲ್ಲಿ.
ಏ ಯಾಕ ಬಂದಿದೋ ಎಲ್ಲಿ, ನಿನಗ್ಯಾರ ಕಲಿಸ್ಯಾರೋ ಪ್ಯಾಲಿ.
ಏ ಯಾಕೆ ನಿನ್ನ ಯಾರ ಕರಿಸರೋ ಪ್ಯಾಲೆ, ಏ ಯಾಕ ಬಂದಿರೋ ಎಲ್ಲಿ,
ಏ ಯಾಕ ಬಂದಿದೋ ನಿನಗ್ಯಾರ ಕಲಿಸ್ಯಾರೋ ಪ್ಯಾಲಿ. ಕರಿಲಾರದೆ ಬರಬಾರದು ಬಂದ ಇರುವುದು
ಬಂದ ಇರುವುದು ಯಾವಲ್ಲಿ, ಕರಿಲಾರದೆ ಬರಬಾರದು ಇರುವುದು ಯಾವಲ್ಲಿ.
ಕರಿಲಾರದೆ ಬಂದ
ಆ
ಅಸ್ಥಿರ ಶರೀರಂದಿ ಖಾಲಿ ನಿತ್ತ ಹೇಳವ ಯಾವಲ್ಲಿ. ಅಸ್ಥಿರ ಶರೀರಂದಿ ಖಾಲಿ ನಿತ್ತ ಹೇಳವ ಯಾವಲ್ಲಿ. ನವದ್ವಾರ ಶಕ್ತಿ ಕೋಲಿ ಬಂದು ಆರೋಪ್ಯಾದಿ ಇಲ್ಲಿ. ನವದ್ವಾರ ಶಕ್ತಿ ಕೋಲಿ ಬಂದು ಆರೋಪ್ಯಾದಿ ಇಲ್ಲಿ. ಏ ಬಾರೋ ಜೀವ ನೀ ಮಾಡೋ ಶಿವ ಸುಳ್ಳ ತಿರಗಿದರೆ ಖಾಲಿ. ಏ ಬಾರೋ ಜೀವ ನೀ ಮಾಡೋ ಶಿವ ಸುಳ್ಳ ತಿರಗಿದರೆ ಖಾಲಿ.
ಏ
ಏ ಯಾಕ ಬಂದಿರೋ ಎಲ್ಲಿ, ನಿನ್ನ ಯಾರ ಕರಿಸರೋ ಪ್ಯಾಲೆ, ಏ ಯಾಕ ಬಂದಿರೋ ಎಲ್ಲಿ, ನಿನ್ನ ಯಾರ ಕರಿಸರೋ ಪ್ಯಾಲೆ, ಕರಿಲಾರದೆ
ನಿನಗ್ಯಾರ ಕಲಿಸ್ಯಾರೋ ಪ್ಯಾಲಿ. ಕರಿಲಾರದೆ ಬರಬಾರದು ಬಂದ ಇರುವುದು
ಇರುವುದು ಯಾವಲ್ಲಿ, ಕರಿಲಾರದೆ ಬರಬಾರದು ಇರುವುದು ಯಾವಲ್ಲಿ.
ಕರಿಲಾರದೆ ಬರಬಾರದು ಬಂದ ಇರುವುದು
ಆ
ನಾನಿಂದ ಬಂದಿದಿ ಇಲ್ಲಿ ನಿಂದ ನೀನು ಅರಿಯವಲ್ಲಿ. ನಾನಿಂದ ಬಂದಿದಿ ಇಲ್ಲಿ ನಿಂದ ನೀನು ಅರಿಯವಲ್ಲಿ. ನನ್ನ ಸಂಗ್ಯಾಕ ಬಿಡವಲ್ಲಿ ಬಿಟ್ಟ ಮ್ಯಾಲ ಹೋಗವ ಯಾವಲ್ಲಿ. ಸೀರೆ ಸಂಗ್ಯಾಕ ಬಿಡವಲ್ಲಿ ಬಿಟ್ಟ ಮ್ಯಾಲ ಹೋಗವ ಯಾವ. ಏ ನಿನ್ನ ನಿಜ ನೀ ಅರಿವಲ್ಲಿ ಸುಳ್ಳ ಆಗ ಬ್ಯಾಡ ಪ್ಯಾಲಿ. ಏ ನಿನ್ನ ನಿಜ ನೀ ಅರಿವಲ್ಲಿ ಸುಳ್ಳ ಆಗ ಬ್ಯಾಡ ಪ್ಯಾಲಿ.
ಏ ಯಾಕ ಬಂದಿರೋ ಎಲ್ಲಿ,
ನಿನಗ್ಯಾರ ಕಲಿಸ್ಯಾರೋ ಪ್ಯಾಲಿ. ಏ ಯಾಕ ಬಂದಿರೋ ಎಲ್ಲಿ, ನಿನಗ್ಯಾರ ಕಲಿಸ್ಯಾರೋ ಪ್ಯಾಲಿ. ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ, ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಅಥಣಿಯ ಊರಲ್ಲಿ ದಿನ ಹುಟ್ಟ ತಾವ್ರಿ ಕ್ಯಾಲಿ. ಅಥಣಿಯ ಊರಲ್ಲಿ ದಿನ ಹುಟ್ಟ ತಾವ ಕ್ಯಾಲಿ. ಈ ವಿದ್ಯಾನ ಬಾಯಿಲಿ ಕೇಳಿದರ ಆಗೋದು ನಿಖಾಲಿ. ಈ ವಿಧ್ಯಾನ ಬಾಯಿಲಿ ಕೇಳಿದರ ಆಗೋದು ನಿಖಾಲಿ. ಹೇ ವಾಸುದೇವ ಹೇಳಿದ್ದು ಮಾತ್ಯಾಕ ಕೇಳವಾಲಿ. ವಾಸುದೇವ ಹೇಳಿದ್ದು ಮಾತ್ಯಾಕ ಕೇಳವಾಲಿ.
ಏ ಯಾಕ ಬಂದಿಯೋ ಎಲ್ಲಿ,
ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ, ಏ ಯಾಕ ಬಂದಿದೋ ಎಲ್ಲಿ? ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ, ಕರಿಲಾರದೆ ಬರಬಾರ ಬಂದ ಇರುವುದು ಯಾವಲ್ಲಿ? ಕರಿಲಾರದೆ ಬರಬಾರ ಬಂದ ಇರುವುದು ಯಾವಲ್ಲಿ?